ಇಲ್ಲಿನ ಮಂಡಲ ಅಧ್ಯಕ್ಷರು, ಇಲ್ಲಿನ ಮೋರ್ಚಾ ಅಧ್ಯಕ್ಷರುಗಳು ಅವರ ಹೆಸರು ಹೇಳ್ಬಿಡ್ಲಿ. ಹತ್ತು ವರ್ಷದಲ್ಲಿ ನಾವು ಕೆಲಸ ಮಾಡಿ ಅವ್ರ ಹೆಸರು ಹೇಳ್ಬಿಡ್ಲಿ, ನಾವು ನೀವು ಹೇಳ್ದಂಗೆ ಕೇಳ್ತೀವಿ. ಒಂದು ಅ- ಅಲ್ಲ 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 ಕೇಳ.
ಕೇಂದ್ರದ ಒಂದು ಸಂಸದೀಯ ಅಂದರೆ ಕೇಂದ್ರ ಸಮಿತಿಯ ಸದಸ್ಯರಾಗಿರುವಂಥ ಶ್ರೀಮಾನ್ ಶ್ರೀ ಯಡಿಯೂರಪ್ಪ ಯಡಿಯೂರಪ್ಪನವ್ರ ಅವರು ಇಲ್ಲಿ ಚಿಕ್ಕಮಗಳೂರು ಭೇಟಿ ಕೊಟ್ಟಾಗ ನಮ್ಮ ಶೋಭಕ್ನವ್ರಿಗೆ ಇನ್ನೂ ಟಿಕೆಟೇ ಡಿಕ್ಲೇರ್ ಆಗಿಲ್ಲ. ಯಾಕೆಂದ್ರೆ ಟಿಕೆಟ್ ಗೊಂದಲದಲ್ಲಿದ್ದಾರೆ. ಇವತ್ತು ನಮ್ಮ ಕಾರ್ಯಕರ್ತರಿಗೆಲ್ಲರೂ ಟಿಕೆಟ್ ಗೊಂದಲದಲ್ಲಿದ್ದಾರೆ. ಅವತ್ತಿನ ದಿವಸದಲ್ಲೇ ಒಂದು ಹೇಳಿಕೆ ಕೊಡ್ತಾರೆ ಪತ್ರಿಕಾಗೋಷ್ಠಿಯಲ್ಲಿ, ಈ ದಿವಸ ಈ ಬಾರಿ ಉಡುಪಿ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಈ ಯಾರೇ ನಮ್ಮ ಶೋಭಾ ಕರಂದ್ಲಾಜೆ ಅಭ್ಯರ್ಥಿಗಳು ಮೂರು ಲಕ್ಷ ಮತಗಳಿಂದ ಹೆಚ್ಚು ಅಂತಂದ್ರೆ ಗೆಲ್ತಾರೆ ಅಂತಂತೇಳಿ. ಈ ನಮ್ಮೆಲ್ಲರ ಒಟ್ಟು ಬೇಡಿಕೆ ಏನಂತಂತ ಹೇಳಿದ್ರೆ, ಇವತ್ತಿನ ಇದರ ವಿಚಾರದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಐದು ಎಮ್ ಎಲ್ ಎಗೆ ಐದು ಎಮ್ ಎಲ್ ಎನೂ ಇಲ್ಲ. ಜೊತೆಗೆ ಯಾವುದೇ ರೀತಿಯಾದಂಥ ಉನ್ನತ ಗೌರವ ಗೌರವ ನಮ್ಮ ಯಾವುದು ನಿಮ್ಮ ರಾಜ್ಯ ಕಮಿಟಿ ಮೆಂಬರ್ಶಿಪ್ಪಲ್ಲೂ ಅಷ್ಟೇ ಕೆಲವೊಂದು ಸೋತಿರ್ತಕ್ಕಂಥ ಎಮ್ ಎಲ್ ಎಗಳು ಯಾವುದೇ ರೀತಿಯಾದ ಪದವಿಯನ್ನು ಕೊಟ್ಟಿಲ್ಲ. ಜೊತೆಗೆ ಇಲ್ಲಿ ಉಸ್ತುವಾರಿ ಯಾರಂತಲೂ ಗೊತ್ತಿಲ್ಲ. ಇದೆಲ್ಲ ಮಧ್ಯದಲ್ಲಿ ನಮ್ಗೆ ಏನಂತಂತ ಹೇಳಿದ್ರೆ, ನಮ್ಗೆಲ್ಲರ ಒಂದೇ ಒಂದು ವಿಶ್ವಾಸ ಅಥವಾ ನೀವು ತಮ್ಮ ಹತ್ರ ಕೇಳಕ್ ಬಂದಿರೋದೇನಂತಂದ್ರೆ, ಇಲ್ಲಿ ತನಕ ಉಡುಪಿಯವರೇ ಎಂ ಪಿ ಚುನಾವಣೆ ನಿಂತಿರೋರು. ಯಾಕೆಂದ್ರೆ ಶ್ರೀಕಂಠಪ್ಪನವರು ಬಿಟ್ಟರೆ ಈ ಭಾಗದಲ್ಲಿ ಯಾರೇ ರೀತಿಯಾದಂಥ ಚುನಾಯಿತ ಪ್ರತಿನಿಧಿಗಳು ಇಲ್ಲ. ಈ ಸತಿ ಈ ಬಾರಿಯಲ್ಲಿ ಯಾರಿಗೆ ಆದ್ರೂ ನಮ್ಮ ಚಿಕ್ಕಮಗಳೂರು ಜಿಲ್ಲೆಗೆ ಕೊಡಬೇಕು ಅಂತೇಳಿ ನಮ್ಮೆಲ್ಲರ ಒಕ್ಕೂಲರ ಒತ್ತಾಯ ಇದೆ.
ಒಂದೇ ಮ- ವಿನಂತಿ ಮಾಡ್ಕೊಳ್ಳೋದು ನಮ್ಮೆಲ್ಲ ಕಾರ್ಯಕರ್ತರು ಮತ್ತು ಮತದಾರರಿಗೆ, ನೀವು ದೇಶವನ್ನು ನೋಡಿ, ದೇಶದ ನಾಯಕತ್ವವನ್ನು ನೋಡಿ, ಯಾರೇ ಅಭ್ಯರ್ಥಿ ಆದರೂ ಕೂಡ ಮೋದಿಯವರೇ ನಮ್ಮ ಅಭ್ಯರ್ಥಿ ಅಂತ ಭಾವನೆ ಇಟ್ಕೊಂಡು ನಾವೆಲ್ಲರೂ ಕೆಲಸ ಮಾಡಬೇಕಾಗತ್ತೆ. ಯಾಕೆಂದರೆ ನಮ್ಮ ವೈಮನಸ್ಯು ಅದು ದೇಶಕ್ಕೆ ಆಪತ್ತನ್ನು ತರಬಾರ್ದು. ನಾವೆಲ್ಲರೂ ಒಂದೇ ಧ್ವನಿಯಿಂದ ಕೆಲಸ ಮಾಡಬೇಕು. ನಾನು ನನ್ನ ಹತ್ರ ವೈಯಕ್ತಿಕವಾಗಿ ಮಾತಾಡಿದವರಿಗೂ ಇದೇ ಮಾತು ಹೇಳಿದ್ದೀನಿ. ನಮ್ಮ ಗುರಿ ಮೋದಿ ಮತ್ತೊಮ್ಮೆ, ಒಂದೇ ಗುರಿ ಇಟ್ಕೊಂಡು ನಾವು ಅದಕ್ಕಾಗಿ ಕೆಲಸ ಮಾಡಬೇಕಾಗತ್ತೆ.